ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತೊಂದು ಪತ್ರಿಕಾ ವರದಿ ಬಂದಿದೆ. ಆ ಒಂದು ವರದಿಯನ್ನ ಎಲ್ಲರೂ ನೋಡಿರ್ತೀರಾ ಅಂತ ಅನ್ಕೊಳ್ತೀನಿ. ಆ ವರದಿಯಲ್ಲಿ ಏನಿದೆ ಅಂತಂದ್ರೆ, KPSC ಅವರು ಈ ಒಂದು KAS ಪರೀಕ್ಷೆಯಲ್ಲಿ ಆಗಿರುವಂತ ಪ್ರಶ್ನೆ ಪತ್ರಿಕೆ ದೋಷವನ್ನ ನಾವು ಒಪ್ಪೋದಿಲ್ಲ, ಪ್ರಶ್ನೆ ಪತ್ರಿಕೆಯಲ್ಲಿ ಯಾವುದೇ ರೀತಿಯಾದಂಥ ದೋಷಗಳು ಇಲ್ಲ, ಏನೂ ಎರರ್ ಆಗಿಲ್ಲ, ಆದ ಕಾರಣ ನಾವು ಮುಖ್ಯ ಪರೀಕ್ಷೆಯನ್ನ ಏನೀಗ ಡಿಸೈಡ್ ಮಾಡಿದೀವಿ ಅದನ್ನ ನಡೆಸೋದು ಬಿಟ್ಟು ನಮ್ಮ ನಿರ್ಧಾರವನ್ನ ಬದಲಿಸಿಕೊಳ್ಳುವಂತ ಯಾವುದೇ ಪ್ರಮೇಯ ಇಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂಡ್ KPSC ಅಧಿಕಾರಿಯೊಬ್ಬರು ನೀಡಿರುವಂತ ಹೇಳಿಕೆ ಏನಂತಂದ್ರೆ, KPSC ಇಂದ ಏನೊಂದು ತಜ್ಞರ ಸಮಿತಿ ಇತ್ತಲ್ಲ, ಅವರೇ ಒಂದು ಡಿಸೈಡ್ ಮಾಡಿದಾರಂತೆ, ಯಾವುದೇ ಕ್ವಶನ್ ಪೇಪರ್ ಅಲ್ಲಿ ಮಿಸ್ಟೇಕ್ ಇಲ್ಲ, ಸೊ ನಾವು ಮುಂದುವರಿದವಾಗಿ ಏನ್ ಮುಖ್ಯ ಪರೀಕ್ಷೆ ಇದೆ ಅದನ್ನ ನಡೆಸ್ತೀವಿ. ಬಟ್ ಕೆಲವೊಂದಿಷ್ಟು ಜನ ಹೈಕೋರ್ಟ್ ಮೊರೆ ಹೋಗಿದ್ದಾರೆ, ಅದೇನಾಗುತ್ತೆ ನೋಡೋಣ. ನಾವು ಕೇಳುವಂತ ಮೊಟ್ಟ ಮೊದಲ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಹಿಂದೆ ಏನು ಪರೀಕ್ಷೆ ನಡೆದಿತ್ತು KAS prelims, ಆಗ ಪ್ರಶ್ನೆ ಪತ್ರಿಕೆಯಲ್ಲಿನ ದೋಷಗಳು ಆಗಿದೆ ಅನ್ನೋ ಕಾರಣಕ್ಕೆ ಹೋರಾಟ, ಪ್ರೊಟೆಸ್ಟು ಎಲ್ಲ ಆದ್ಮೇಲೆ ಆ ಒಂದು ಪರೀಕ್ಷೆಯನ್ನ ಮರುಪರೀಕ್ಷೆಗೆ CM ಅವರು ಆದೇಶ ಮಾಡ್ತಾರೆ. ಆಗ ಒಂದು ತಜ್ಞರ ಸಮಿತಿಯನ್ನು ನೇಮಿಸಬೇಕಾಗಿತ್ತು. ಅಲ್ಲಿ ನೀವು ಎಷ್ಟು ಲೋಪದೋಷಗಳಾಗಿವೆ ಅನ್ನೋದನ್ನ ಕ್ಯಾಲ್ಕುಲೇಟ್ ಮಾಡಿ, ಅಥವಾ ಆ ವಿಷಯವನ್ನ ಏನನ್ನ ಕೂಡ ನೀವು ಇದೇ ತಜ್ಞರ ಸಮಿತಿ ಮೂಲಕ ಆವಾಗ ನೀವು ಹೇಳಿಸ್ಬೋದಿತ್ತಲ್ವಾ, ಯಾವುದೇ ದೋಷಗಳಾಗಿಲ್ಲ, ನಾವು ಮರುಪರೀಕ್ಷೆ ಮಾಡಲ್ಲ ಅಂತ. ಯಾಕೆ ನೀವು ಮರುಪರೀಕ್ಷೆ ಮಾಡಿದ್ರಿ? ಹಾಗೇನೀಗ ಮರುಪರೀಕ್ಷೆ ಮಾಡಿದ್ರು ಕೂಡ ಅದರಲ್ಲಿ ತಪ್ಪುಗಳಿದ್ರು ಕೂಡ ಯಾಕೆ ನೀವು ಅದನ್ನ ಒಪ್ಕೊಳ್ತಿಲ್ಲ? ನಾವು ಮೊದಲು ನಮ್ಗೆ ಕಾಡ್ತಾ ಇರುವಂತ ಕ್ವಶನ್ ಈಗ ಎಲ್ಲ ಒಂದು KAS ಅಭ್ಯರ್ಥಿಗಳ ಪರವಾಗಿ, ಈ ಒಂದು ತಜ್ಞರ ಸಮಿತಿಯಲ್ಲಿ ಇರ್ತಕ್ಕಂಥವ್ರು ಯಾರು? ಈ ನಿಜವಾಗ್ಲೂ ಈ ತಜ್ಞರ ಸಮಿತಿಯನ್ನ KPSC ರಚನೆ ಮಾಡಿದೀಯಾ? ಮಾಡಿದ್ದೇ ಆದಲ್ಲಿ ಆ ಒಂದು ರಿಪೋರ್ಟ್ ಅನ್ನ ಯಾಕೆ ಕೊಡ್ತಾ ಇಲ್ಲ? ಅಟ್ಲೀಸ್ಟ್ ಒಂದು ರಿಪೋರ್ಟ್ ಬೇಕಲ್ವಾ? ಈಗ KATಗೆ ಹೋದಾಗ KATಯಲ್ಲೂ ಕೂಡ ಇದೇ ಡೈರೆಕ್ಷನ್ ಕೊಟ್ಟಿದ್ದು. KATಯ ನ್ಯಾಯಾಧೀಶರು ನೀವೊಂದು ತಜ್ಞರ ಸಮಿತಿ ಮಾಡಿ ಅದರ ಒಂದು ರಿಪೋರ್ಟ್ ಅನ್ನು ನಮಗೆ ಕೊಡಿ ಅಂತ. ಎಲ್ಲಿದೆ ಆ ರಿಪೋರ್ಟು? ಅಟ್ಲೀಸ್ಟ್ KATಗೆ ಹೋದಂತ ಅರ್ಜಿದಾರರಿಗಾದ್ರೂ ಆ ಮಾಹಿತಿ ಕೊಡ್ಬೇಕಲ್ವಾ? ಅವರು ಕೂಡ ಈಗ ಕೇಳ್ತಾ ಇರುವಂತದ್ದು ಅದನ್ನೇ. ಬಟ್ RTI ಮೂಲಕ ಈ ಒಂದು ತಜ್ಞರ ವರದಿಯನ್ನ ತರಿಸ್ಕೊಳ್ಳೋದಕ್ಕೆ ನೋಡಿದ್ರೆ ಅಲ್ಲೂ ಕೂಡ ಗೌಪ್ಯತೆ ಕಾರಣಗಳಿಂದಾಗಿ ಅದನ್ನ ನಿಮಗೆ ಕೊಡೋದಕ್ಕಾಗಲ್ಲ ಅಂತ ಸ್ಪಷ್ಟನೆ ಕೊಡ್ತಾರೆ. ಅಂದ್ರೆ ನೀವು ಗೌಪ್ಯತೆ ಗೌಪ್ಯತೆ ಅನ್ನೋದಾದ್ರೆ ಕಾನ್ಸ್ಟಿಟ್ಯೂಷನಲ್ ಒಂದು ಏನಿದೆ ಸಾಂವಿಧಾನಿಕ ನೇಮಕಾತಿ ಸಂಸ್ಥೆಯ ಮೂಲಕ ನೀವು ಯಾವ ಗೌಪ್ಯತೆಯನ್ನ ಕಾಪಾಡಕ್ ಹೊರಟಿದ್ದೀರಾ? ನಿಮ್ಮ ಒಂದು ಭ್ರಷ್ಟಾಚಾರದ ಗೌಪ್ಯತೆಯನ್ನ ಅಥವಾ ನೀವು ಮಾಡ್ತಾ ಇರುವಂತಹ ಅಕ್ರಮಗಳ ಗೌಪ್ಯತೆಯನ್ನ ಏನ್ ಕಾಪಾಡಕ್ ಹೊರಟಿದ್ದೀರಾ? ಇನ್ ಕೇಸ್ ನೀವು ಗೌಪ್ಯತೆಯನ್ನ ಕಾಪಾಡೋದೇ ಆದ್ರೆ ಕರೆಕ್ಟ್ ಆಗಿ ಪರೀಕ್ಷೆಯನ್ನ ನಡೆಸಿ, ಕ್ವಶನ್ ಪೇಪರ್ ಹೊರಗಡೆ ಹೋಗ್ದಂಗೆ ನೋಡ್ಕೊಳ್ಳಿ, ಈ ರೀತಿ ಅಕ್ರಮಗಳು ನಡೀದಂಗೆ ನೋಡ್ಕೊಳ್ಳಿ. ನಿಮ್ಗೆ ಒಂದು ವೆಬ್ಸೈಟ್ ಯಾಕೆ ಬೇಕು? ಆ ವೆಬ್ಸೈಟ್ ಅಲ್ಲಿ ವೇಳಾಪಟ್ಟಿಗಳು ಯಾಕೆ ಬಿಡಬೇಕು? ನಿಮ್ಗೆ ಬೇಕಾದಾಗೆ ನಿಮ್ಗೆ ಬೇಕಿದ್ದ ಕ್ಯಾಂಡಿಡೇಟ್ಗಳನ್ನ ಕರೆಸ್ಬಿಟ್ಟು ಅವ್ರಿಗೆ ಪರೀಕ್ಷೆ ನಡೆಸ್ಕೊಂಡು ಅವರಿಗೆ ಆದೇಶ ಪತ್ರಗಳನ್ನ ಕೊಟ್ಟು ಬಿಡಿ. ಇದಕ್ಕೊಬ್ಬ ಕಾರ್ಯದರ್ಶಿ ಯಾಕೆ ಬೇಕು? ಈ ಎಲ್ಲ ಒಂದು ಸದಸ್ಯರು ಯಾಕೆ ಬೇಕು? KPSC ಅಧ್ಯಕ್ಷರು ಯಾಕೆ ಬೇಕು? ಈ ಎಲ್ಲ ವಿಷಯಗಳು ಯಾಕೆ ಬೇಕು? 70,000 ವಿದ್ಯಾರ್ಥಿಗಳಿಗೆ, ಹತ್ತತ್ರ 70,000 ಕನ್ನಡ ಮಾಧ್ಯಮದ ಒಂದು KAS ಅಭ್ಯರ್ಥಿಗಳಿಗೆ ಇಲ್ಲಿ ಅನ್ಯಾಯ ಆಗಿದೆ ಅಂತ ದಿನದಿಂದ ದಿನಕ್ಕೆ ಅವರು ಹೋರಾಟ ಮಾಡ್ತಾ ಅವರ ಒಂದು ಅಮೂಲ್ಯವಾದ ಸಮಯವನ್ನ ಕಳೀತಾ ಇದ್ರೆ ನೀವಲ್ಲಿ ನಿಮ್ಮ ಒಂದು ಏನಿದೆ ವಿಚಾರ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಿ. ನೀವು ಯಾರೋ ಒಬ್ಬ KPSC member ಅಥವಾ ಸರ್ಕಾರದ ಒಬ್ಬ ಅಧಿಕಾರಿಗಳು ಅಥವಾ ಇನ್ನೇನೋ ಮುಖ್ಯಮಂತ್ರಿಗಳು ಅಥವಾ ಸಚಿವರು ಒಂದೇ ಒಂದು ನಿಮಿಷ ಈ ಬೇಸಿಗೆ ಬಿಸಿಲಲ್ಲಿ ನಿಮ್ಗೆ ಹೊರಗಡೆ ನಿಲ್ಲೋಕ್ಕಾಗಲ್ಲ. ನಿಮ್ಗೆ ಇಮಿಡಿಯೇಟ್ ಆಗಿ ಬಂದು ಒಬ್ಬ PA ಛತ್ರಿ ಹಿಡಿತಾನೆ. ನೀವು ಓಡಾಡೋ AC ಕಾರಲ್ಲಿ AC off ಮಾಡ್ಕೊಂಡು ಓಡಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಆ ಒಂದು ಸುಡಿ ಬಿಸಿಲಿನಲ್ಲಿ ಅಲ್ಲಿಂದ ಈಗ ಆಲ್ರೆಡಿ ಹಾವೇರಿವರೆಗೂ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇದ್ದಾರೆ, ಬೆಂಗಳೂರಿಗೆ ಬರ್ತಾರೆ. ಖಂಡಿತವಾಗಿಯೂ ಈ ಎಲ್ಲ ಒಂದು ವಿದ್ಯಾರ್ಥಿಗಳ ನೋವನ್ನ, ಸಮಸ್ಯೆಯನ್ನು ಯಾಕೆ ಈ ಒಂದು ಕಿವುಡು ಸರ್ಕಾರ, ಕಣ್ಣು ಮುಚ್ಕೊಂಡು ಕುಳಿತಿರುವಂತ ಭ್ರಷ್ಟ ಸರ್ಕಾರ ಕೇಳ್ತಾ ಇಲ್ಲ? ನೀವು ಕೊಡ್ತಾ ಇರುವಂತ ಯುವ ನಿಧಿ ಅಥವಾ ನೀವೇನೋ ವಿದ್ಯಾರ್ಥಿಗಳಿಗೆ ನಾವು ಅದು ಮಾಡ್ತೀವಿ, ನೇಮಕಾತಿಗಳು ಮಾಡ್ತೀವಿ ಅನ್ನೋದು ಏನು ಬೇಡ. ಮಾಡುವ ನೇಮಕಾತಿಗಳಲ್ಲಿ ಪಾರದರ್ಶಕತೆ ಇರಲಿ. ನಿಮ್ಮಿಂದ ಏನು ನಿರೀಕ್ಷೆಯನ್ನು ಅವ್ರು ಇಟ್ಕೊಂಡಿದಾರೋ ಅಥವಾ ಅವರಿಂದ ಏನು ನಿರೀಕ್ಷೆಯನ್ನು ನೀವು ಇಟ್ಕೊಂಡಿದಾರೋ ಗೊತ್ತಿಲ್ಲ. ಈ ನಡುವೆ ಹಾಳಾಗ್ತಾ ಇರುವಂಥದ್ದು ವಿದ್ಯಾರ್ಥಿಗಳ ಭವಿಷ್ಯ. ಖಂಡಿತವಾಗಿ ಸರ್ಕಾರ ಏನಾದರೂ ಈ ಬಾರಿ KAS ಒಂದು ಪರೀಕ್ಷೆಯನ್ನು ಬರೆದಂತ ಪ್ರಾಮಾಣಿಕರಿಗೆ ಮೋಸ ಮಾಡಿದ್ದೆ ಆದಲ್ಲಿ ಮುಂದೊಂದು ದಿನ ಈ ಒಂದು ಇಡೀ ಯುವ ಸಮೂಹ ಏನೊಂದು 10 ಲಕ್ಷ ಜನ ಆಸ್ಪಿರೆಂಟ್ಸ್ ಇರ್ಬೋದು ನಮ್ಮ ಕರ್ನಾಟಕದಲ್ಲಿ, ಅಷ್ಟೂ ಜನರಲ್ಲಿ ಒಂದೇ ಒಂದು ಮತ ಕೂಡ ನಿಮ್ಮ ಸರ್ಕಾರಕ್ಕೆ ಬೀಳಲ್ಲ. ಅಟ್ಲೀಸ್ಟ್ ಒಂದು ಆಗಿರುವಂತ ಅನ್ಯಾಯಕ್ಕೆ ಸ್ಪಂದನೆ ನೀಡುವಂತ ಒಂದು ಮಾನವೀಯತೆ ಮನಸ್ಸು ಕೂಡ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಎಷ್ಟರ ಮಟ್ಟಿಗೆ ನೀವು ಭ್ರಷ್ಟಾಚಾರಕ್ಕೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಾ ಅನ್ನೋದು ಕಾಣುತ್ತೆ. ಅಂಡ್ ಎಲ್ಲದಕ್ಕಿಂತ ಮೊದಲನೇದಾಗಿ ಒಂದು KPSCಯ ತಜ್ಞರ ವರದಿ ಎಲ್ಲಿದೆ? ಆ ತಜ್ಞರ ವರದಿ ಯಾರು? ಅವ್ರು ಮಾಡೋರು ಯಾರು? ಟ್ರಾನ್ಸ್ಲೇಷನ್ ಮಾಡೋರು? ಈ ಹಿಂದೆ KPSC ಒಂದು ಸುಳ್ಳು ಹೇಳಿತ್ತು, ನಾವು ಭಾಷಾಂತರಕಾರರಿಂದಾನೇ ಕ್ವಶನ್ ಪೇಪರ್ನ ಅನುವಾದ ಮಾಡಿಸಿದೀವಿ ಅಂತ. ಎಲ್ಲಿದ್ದಾರೆ ಆ ಭಾಷಾಂತರಕಾರರು? ಯಾರವರು? ಅಟ್ಲೀಸ್ಟ್ ಅವರಾದ್ರೂ ಬೇಕಲ್ವಾ? ಈ ತಜ್ಞರ ವರದಿಯನ್ನು ಮಾಡಿರೋಂಥವ್ರು ಯಾರು? ಅದರಲ್ಲಿ ತಪ್ಪೇ ಇಲ್ಲ ಅಂತ ಹೇಳುವಷ್ಟು ಬುದ್ಧಿವಂತಿಕೆ ಅವರಿಗಿದೆ ಅಂತಂದ್ರೆ ಅವರು ಆ ಕ್ವಶನ್ ಪೇಪರ್ನ ಎಲ್ಲಿಂದ ತೆಗೆದುಕೊಂಡು ಬಂದ್ರು? ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಡಿಪಾರ್ಟ್ಮೆಂಟಲ್ಲಿ ಒಂದು ಕಂಪ್ಲೀಟ್ ಆದಂಥ ಮಾಹಿತಿ ಕೊಟ್ಟಿದ್ದಾರೆ. ಈ ಕ್ವಶನ್ ಪೇಪರಲ್ಲಿ ಎಷ್ಟು ಮಿಸ್ಟೇಕ್ಸ್ ಇದೆ, ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ಒಂದೇ ಒಂದು ಪ್ರಶ್ನೆಯಿಂದ ಕೂಡ ಹೊರಗುಳಿಯುವಂಥ ಪ್ರಸಂಗ ಇದೆ. ಬಟ್ ಇದೆಲ್ಲವನ್ನು ಕೂಡ KPSC ಒಪ್ಕೊಳ್ತಿಲ್ಲ. ಸದ್ಯಕ್ಕೀಗ ನ್ಯಾಯಾಲಯದಲ್ಲಿ ಕೂಡ ಪ್ರಕರಣದ ಒಂದು ವಿಚಾರಣೆ ದಿನೇ ದಿನೇ ತಡವಾಗ್ತಾ ಇದೆ. ಫೈನಲಿ ನ್ಯಾಯಾಲಯ ಒಂದೇ ಈಗ ಕನ್ನಡ ಮಾಧ್ಯಮದ KAS ಅಭ್ಯರ್ಥಿಗಳಿಗೆ ಉಳ್ಕೊಂಡಿರುವಂಥ ಆಶಾಭಾವನೆ ಅಂತ ಹೇಳ್ತಾ ಧನ್ಯವಾದಗಳು.